So guys, welcome back with another WSN dad ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದು ಕೂಡ ಕಾವ್ಯ ಮತ್ತು ಗಿಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಕ್ಯಾಪ್ಷನ್ ತುಂಬ ಚೆನ್ನಾಗಿದೆ. ಈ ಚರ್ಚೆ ಆರಕ್ಕೆ ಏರುತ್ತಿಲ್ಲ, ಮೂರಕ್ಕೆ ಇಳಿಯುತ್ತಿಲ್ವಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಪ್ರೋಮೋ ಅಪ್ಲೋಡ್ ಮಾಡಿರುವಂಥದ್ದು. ಸೊ ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಹೇಳ್ಕವು.
ಬಿಡೋ.
ಕಾವು.
ಏನಾಯ್ತು ಹೇಳು.
ಏನೂ ಇಲ್ಲ ಅಂತ ಹೇಳಿದ್ನಲ್ಲ.
ಮತ್ತೆ ಏನಾಯ್ತು?
ಏನೂ ಇಲ್ಲ, ಯಾರು ಏನೂ ಅಂದಿಲ್ಲ.
ಯಾರ ಏನಾರ ಅಂದ್ರ? ಆಕ್ಚುಲಿ ಲೈಫಲ್ಲಿ ನೀನ್ ಮಾತಾಡ್ಸ್ಲೇಬಾರ್ದು ಅಂತ ಇದ್ದಿದ್ದು ಏನ್
ಇಲ್ಲಿ ಗಿಲ್ಲಿ ಕಾಟ್ಲೆ ಗುರು. ಆ್ಯಕ್ಚುಲಿ ಇವರಿಬ್ಬರ ಬಗ್ಗೆ ಏನು ಅನ್ಸುತ್ತೆ ಗೈಸ್ ನಿಮಗೆ? ನನಗೆ ಒಳ್ಳೆ ಟಾಮ್ ಆ್ಯಂಡ್ ಜೆರಿ ನೋಡ್ದಂಗೆ ಆಗುತ್ತೆ. ಯಾವಾಗಲೂ ಕಿತ್ತಾಡ್ತಾರೆ, ಬಟ್ ಒಬ್ರೊಬ್ರು ಬಿಟ್ಟು ಇರೋಕ್ಕೆ ಇಷ್ಟಪಡಲ್ಲ. ಇದು ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಮನಸ್ತಾಪ ಆಗಿರೋ ರೀತಿ ಇದೆ, ಬೇಜಾರಾಗಿದೆ. ಜೊತೆಲಿರೋರು ಸ್ವಲ್ಪ ಏನಾದ್ರು ಮಾಡಿದ್ರೆ ಹರ್ಟ್ ಆಗುತ್ತೆ ಅಲ್ವಾ, ಅದೇ ಆಗಿರುವಂಥದ್ದು ಕಾವ್ಯವ್ರಿಗೆ. ಆ್ಯಂಡ್ ಗಿಲ್ಲಿಯವ್ರು ಕೂಡ ಒಂದು ಮಾತು ಹೇಳ್ತಾರೆ, ನಾನು ಮಾತೇ ಆಡ್ಸಲ್ಲ ಬಿಗ್ ಬಾಸ್ ಮೇಲೆ ಇರೋವರೆಗೂ ಅಂತ. ಸೊ ಅದು ನೆನಪಾಯ್ತು ಇವಾಗ. ಬಟ್ ಇವಾಗ ನೋಡ್ರಿ ಹಿಂಗೆ ಏನಂತೀರಿ ಅದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಮಾಡಿ
ಮಾತಾಡ್ಸಕ್ ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಸ್ಬೇಡ. ನೀನ್ ಮಾಡಿದ್ದಕ್ಕೆ ನೀನ್ ಮಾಡಿದ್ದಕ್ಕೆ
ಅಲ್ಲಿ ಇರವ ಒಂದ್ ನಿಮಿಷ ಇರಮ್ಮ
ಇದನ್ನ ನೆನೆಸ್ಕೊಳ್ಳಿ.
ಬೇಜಾರಾಗಿದೆ ಅವ್ರಿಗೆ, ಅದೆಲ್ಲ ಏನೂ ಇಲ್ಲ.
ಇರಮ್ಮ.
ಇಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಸೊ ಹಾಗಾಗಿ ಅಲ್ಲಿ ಮಾತಾಡುವಂಥ ಮಾತುಗಳು ಇಲ್ಲಿ ಕಾವ್ಯವ್ರಿಗೆ ತುಂಬ ಹರ್ಟ್ ಆಗಿರೋದ್ರಿಂದ ಈ ಥರ ರಿಯಾಕ್ಷನ್ ಬರ್ತಿರುವಂಥದ್ದು. ಜೊತೆಗೆ ಗಿಲ್ಲಿಗೆ ಅದು ಅನಿಸಿದೆಯಾ ಇಲ್ವಾ ಅನ್ನೋದು ಮ್ಯಾಟ್ರ್ ಆಗ್ತದೆ. ಇವಾಗ ಗಿಲ್ಲಿ ಎಲ್ಲನೂ ತಮಾಷೆಗೆ ಮಾಡೋಂಥದ್ದು, ತರಲೆ ಮಾಡ್ಕೊಂಡು ಕಾಲು ಎಳ್ಕೊಂಡು ಇದು ಮಾಡ್ತಾ ಇರ್ತಾರೆ ಫನ್ಗೋಸ್ಕರ. ಬಟ್ ಅದು ಬೇರೆಯವ್ರಿಗೆ ಯಾವ ಥರ ಅನಿಸುತ್ತೆ, ಏನು ಕತೆ, ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗತ್ತೆ ಅಲ್ವಾ. ಸೊ ಅದಕ್ಕೇ ಇವಾಗ ಕಾವ್ಯ ನನಗೆ ಹಿಂಗೆ ಮಾಡ್ದಿಲ್ಲ ಅದು ಸರಿ ನಾನು ರೀತಿ ಹೇಳ್ತಾ ಇದ್ದಾರೆ. ಏನು ವಿಷಯ ಏನು ಕತೆ ಅಂತ ನೋಡಿ ಇವಾಗ
ಅಲ್ಲಿ ಕೂತ್ಕ ಮಾತಾಡ್ಬ, ನೀನು ಎಂಜಾಯ್ ಮಾಡ್ದೆ.
ಪಾಯಿಂಟ್.
ಪದೇ ಪದೇ ನಮ್ ಟೀಮಲ್ಲಿ ಒಂದು ಏನೋ ಒಂದ್ ಮೊಂಡು ಒಂದ್ ತುಂಡು ಒಂದ್ ಮೊಂಡು ಒಂದ್ ತುಂಡು ಅಂತ ಪದೇ ಪದೇ ಅದನ್ನ ಹೇಳ್ದಾಗ ಇಲ್ಲಿರೋರ್ಗೂ ಒಪಿನಿಯನ್ ಹಂಗೆ ಬರುತ್ತೆ, ಹೊರಗಡೆ ಇರೋದು ಅದೇ ಒಪಿನಿಯನ್ ಆಗುತ್ತೆ.
ಪಾಪ.
ಅದ್ ನೀನು ಅಲ್ಲೇ ರಿಯಾಕ್ಟ್ ಮಾಡ್ಬಿಟ್ಟಿದ್ರೆ ಮುಗ್ದೋಗುದು ಮಾತು.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ಒಂದು ಗೇಮ್ ಆಯ್ತಲ್ಲ, ಆ ಗೇಮ್ ಇಟ್ಕೊಂಡು ಹಂಗೆ ರೇಗ್ಸಿದ್ದಾರೆ, ಓಕೆನಾ. ಬಟ್ ಇಲ್ಲಿ ಕಾವ್ಯವ್ರ ಪರ್ಸ್ಪೆಕ್ಟಿವ್ಗಳು ಯಾವ ಥರ ಇದೆ ಅಂತ ಹೇಳ್ಬಿಡ್ತೀನಿ, ಓಕೆನಾ. ಪರ್ಸ್ಪೆಕ್ಟಿವ್ಗಿಂತ ಹೆಚ್ಚಾಗಿ ಅವರ ಥಿಂಕಿಂಗ್ ಯಾವ ಥರ ಇದೆ ಅಂದರೆ, ಬೇರೆಯವ್ರು ಹೇಗೆ ಅನ್ಕೋತಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಮತ್ತು ಹೊರಗಡೆ ಕೂಡ ಅದೇ ರೀತಿ ಹೋಗುತ್ತೆ ಅದು ಅನ್ನೋ ಥಿಂಕಿಂಗ್ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಇವಾಗ ತುಂಬ ಜನ ಹೇಳ್ತಿರಲ್ಲ, ಸ್ಪಂದನ ಏನೋ ತಂದಿಟ್ಬಿಟ್ರು ಹಾಗೆ ಹೀಗೆ, ಇವ್ರೇನೋ ಇದು ಮಾಡ್ತಿದ್ದಾರೆ ಹಂಗೆ ಮಾಡ್ತಾರೆ ಹಿಂಗೆ, ಇದೆಲ್ಲ ಏನಿಲ್ಲ ಗೈಸ್. ಆ್ಯಕ್ಚುಲಿ ನರೇಟಿವ್ಗಳನ್ನ ಸೆಟ್ ಮಾಡೋದು ಈಸಿ. ಇವಾಗ ಏನು ಗೊತ್ತಾ, ನೀವೆಲ್ಲ ಏನು ಹೇಳ್ತಿದ್ದೀರಾ ಆ ಥರ ಒಂದು ನರೇಟಿವ್ ಅಂದರೆ ಒಂದು ಕತೆ ಕಟ್ಟೋದು ಈಸಿನೇ, ಓಕೆನಾ. ಬಟ್ ಆ ಕತೆ ಸತ್ಯಕ್ಕೆ ಎಷ್ಟು ಹತ್ರ ಇದೆ ಅನ್ನೋದು ನೋಡಬೇಕಾಗುತ್ತೆ. ಬಟ್ ಅದು ಎಷ್ಟೋ ಜನಕ್ಕೆ ಲೆಕ್ಕನೇ ಇಲ್ಲ, ಓಕೆನಾ. ಸೊ ಅದಕ್ಕೆ ನಾನು ನರೇಟಿವ್ಗಳನ್ನ ಸೆಟ್ ಮಾಡೋಕ್ಕೆ ಹೋಗಲ್ಲ. ಅಲ್ಲಿ ಏನಾದ್ರು ಆ ಥರ ನಿಜವಾಗ್ಲೂ ಇದೆ ಅಂದಾಗ ಮಾತ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಇಲ್ಲಿ ಉದ್ದೇಶಗಳು ನೋಡ್ಕೊಳ್ಳಿ, ಸಿಚುವೇಶನ್ ನೋಡಿ, ಆ್ಯಂಡ್ ಏನು ಯೋಚನೆ ಮಾಡ್ತಿದ್ದಾರೆ ವ್ಯಕ್ತಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತೀನಿ ಅಲ್ವಾ. ಇದೇ ಕಾರಣಕ್ಕೆ ಇವರು ಹೊರಗಡೆ ಹೇಗೆ ಕಾಣಿಸ್ತೀವಿ ಅಥವಾ ಬೇರೆಯವರು ಈಗ ಬೇರೆ ಸ್ಪರ್ಧೆಗಳು ಕೂಡ ಇವರೇ ಒಂದು ಮಾತು ಹೇಳ್ಕೊಟ್ಟಂಗಾಯ್ತಲ್ವಾ. ಇವಾಗ ನಿಮಗೆ ಗೊತ್ತಿರೋ ಹಾಗೆ ಕಳಪೆ ಅನ್ನೋದನ್ನು ಒಂದು ಯಾವುದೋ ಒಂದು ಹೆಸರು ತಗೋತಿದ್ವಿ ಅಂದಷ್ಟಕ್ಕೆ ಅವ್ರಿಗೆ ಕಳಪೆ ಹೋಗುತ್ತೆ ಅನ್ನೋದಾದರೆ, ಅವ್ರು ವೀಕ್ ಅಂತ ಒಂದು ಇಂಡೈರೆಕ್ಟಾಗಿ ಕೊಟ್ಟಂಗೆ ನಾಮಿನೇಟ್ ಮಾಡ್ಬೇಕಾದ್ರೆ ಇವ್ರು ವೀಕ್ ಆಗಿದ್ದಾರೆ ಅಂತ ಒಂದು ಮಾತು ಹೇಳಿದ್ರು ಅಂದರೆ ಅದೇ ಇನ್ಫ್ಲುಯೆನ್ಸ್ ಆಗುತ್ತೆ. ಅಂದರೆ ಈ ವಿಷಯ ಕೂಡ ಇನ್ಫ್ಲುಯೆನ್ಸ್ ಆಗುತ್ತೆ. ಆ್ಯಂಡ್ ಇದರಿಂದ ಮುಂದೆ ನಂಗೆ ತೊಂದರೆ ಆಗುತ್ತೆ, ಆ್ಯಂಡ್ ನಾವು ಬೇರೆ ಥರ ಕಾಣಿಸ್ತೀವಿ ಗಿಲ್ಲಿ ಅನ್ನೋ ರೀತಿ ಪರ್ಸ್ಪೆಕ್ಟಿವ್. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಗೈಸ್.
ನೀನ್ ಅಲ್ಲೇ ಏನಾರು ಮಾಡಿ ಏನ್ ರಿಯಾಕ್ಟ್ ಮಾಡ್ದಕ್ಕವು?
ಸೊ ನಾನ್ ರಿಯಾಕ್ಟ್ ಮಾಡ್ಲಿಲ್ಲ. ಸರಿ
ರಿಯಾಕ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ, ಅದೇನು ರಿಯಾಕ್ಟ್ ಮಾಡಿದ್ದಾರೆ ಅಂತ ಗಿಲ್ಲಿಗಂತೂ ಗೊತ್ತಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ.
ಇವಾಗ ನೀನ್ ನಂಗೆ ಅಷ್ಟೇ ಬೇಕಾಗಿದ್ದೆ. ನಿನಗ್ ನೀನ್ ಮಾಡಿದ್ ಸರಿ ಅನ್ಸ್ತಾ ತಪ್ಪ ಅನ್ಸ್ತಾ?
ಏನ್ ರಿಯಾಕ್ಟ್ ಮಾಡು ಎಲ್ಲ, ನೀನು ನಗಾಡ್ತಿದ್ದೆ, ಎಲ್ಲ ನಗಾಡ್ತಾ ಇದ್ರು ನನಗೆ.
ಅಷ್ಟೇ.
ಆಯ್ತು ಗಿಲ್ಲಿ, ಓಕೆ, ನೀನ್ ಮಾಡಿದ್ ಸರಿ ಅಂತ ನಿನ್ಗೆ ಅನ್ಸಿದ್ರೆ fine, that's okay, no problem.
ಎದ್ದು ಹೋಗ್ತಿದ್ದಾರೆ. ಎಷ್ಟು ಸಲ ಇಬ್ಬರು ಎದ್ದೋಗೋದು ನೋಡಿದ್ವಿ ಹೋಗಿ ಕಾಣೆಯಪ್ಪ, ಸಿಕ್ಕಾಪಟ್ಟೆ ಆಗೋಗಿದೆ ಸೀಸನಲ್ಲಿ. ಬಟ್ ಏನಪ್ಪ ಅಂದರೆ ಅರ್ಥ ಮಾಡ್ಕೋಬೇಕಾಗತ್ತೆ ಗಿಲ್ಲಿ ಕೂಡ. ಬಟ್ ಗಿಲ್ಲಿ ಅಷ್ಟೆಲ್ಲ ಓವರ್ ಥಿಂಕಿಂಗ್ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ತುಂಬ ಸಿಂಪಲಾಗಿ ಇವಾಗ ಏನು ಬೇಕೋ ಹಂಗೆ ಆಟಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕಾವ್ಯವರು ಫ್ಯೂಚರ್ ಥಿಂಕಿಂಗ್ ಅಂತ ಅನ್ಕೋತಿರೋ ಅಥವಾ ಬೇರೆಯವ್ರ ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡ್ತಿದ್ದೀರಾ ಅಂತ ಅನ್ಕೋತಿರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಅವರು ಯೋಚನೆ ಮಾಡ್ತಿದ್ದಾರೆ ಹಿಂಗಂದಾಗ ಅದು ಆಗುತ್ತೆ ಅಂತ, ಸತ್ಯ ಕೂಡ ಹೌದು, ಓಕೆನಾ. ಸೊ ಇಲ್ಲಿ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಆ್ಯಂಡ್ ಇವಾಗ ಗಿಲ್ಲಿ ಕಡೆ ಇದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಆ್ಯಂಡ್ ಬೇರೆಯವ್ರಿಗೆ ಹರ್ಟ್ ಆಗುತ್ತೆ ಅಂದಾಗ ಅದನ್ನು ಮಾಡಬಾರ್ದು. ಅದರಲ್ಲೂ ಕೂಡ ಕೆಲವು ವಿಷಯಗಳನ್ನ ಬೇರೆಯವ್ರಿಗೆ ನಾವೇ ಹಾಕ್ಕೊಟ್ಬಿಟ್ರೆ ಕಷ್ಟ ಆಗುತ್ತೆ. ಅದನ್ನಿಟ್ಕೊಂಡೆ ಬೇರೆಯವರು ಕೂಡ ಒಂದು ನಾಮಿನೇಟ್ ಮಾಡೋದು, ಕಳಪೆ ಕೊಡೋಂಥದ್ದು ಇದನ್ನೆಲ್ಲ ಮಾಡ್ತಾರಲ್ವಾ. ಸೊ ಹಾಗಾಗಿ ಆ ಭಯ ಇರೋದು ಕಾಣಿಸುತ್ತೆ ಇಲ್ಲಿ. ಸೊ ಇದನ್ನು ಯೋಚನೆ ಮಾಡಬೇಕಾಗುತ್ತೆ. ಬಟ್ ಇದನ್ನೆಲ್ಲ ಗಿಲ್ಲಿ ಯೋಚನೆ ಮಾಡಲ್ಲ, ಅವ್ರ ಥಾಟ್ ಪ್ರೊಸೆಸ್ಗಳೇ ಬೇರೆ ಅನ್ನೋದು ನನಗೆ ಗೊತ್ತಿದೆ. ಕಾವ್ಯವ್ರಿಗೆ ಸ್ವಲ್ಪ ಬೇಜಾರಾಗಿದೆ, ಎದ್ದು ಹೋಗ್ತಿದ್ದಾರೆ. ಬಟ್ ತಯಾರಿಸ್ಕೊಳ್ಕೋಬೇಡಿ, ಇವಾಗ ಕೂಡ ತುಂಬ ಜನ ಮೆಸೇಜ್ ಆಗ್ತೀರಿ, ಮಾತಾಡ್ತಿಲ್ಲ ಹಾಗೆ ಹೀಗೆ ಅಂದ್ಕೊಂಡು ಮಾತಾಡ್ತಾರೆ. ಅವ್ರದ್ದು ಇದ್ದಿದ್ದೇ ಕತೆ, ಏನು ಮಾಡೋಕ್ಕೋಗ್ಬೇಡಿ, ಯೋಚನೆ ಮಾಡೋಕ್ಕೋಗ್ಬೇಡಿ, ಓಕೆನಾ. ಸಿಗೋಣ ಮತ್ತೆ. ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಮತ್ತು ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.